ಪಾ ಬಂದೆ ಪಪ್ಪ.
ಮಮ್ಮಿ. ಹ್ಞೂ ಯವ್ವ.
ನಾನು ದಾರಿನ ಕಾಯಕತ್ತಿದ್ದೆ ನಾ.
ಯಾಕೆವ್ವ?
ನನ್ಗ ಮಾಡ್ಬೇಕು ಅನ್ಸಂಗಿಲ್ಲ ಯಪ್ಪ ನಿನಗ.
ಹಾ ಏನಯ್ಯವ್ವ?
ಏ ಯಪ್ಪ, ನೀ ತಪ್ಪು ತಿಳ್ಕೊಬೇಡ.
ಹಾ
ಮದ್ವೆ ಮಾಡ್ಬೇಕು ಅನ್ಸಂಗಿಲ್ಲ ನಿನಗ. ಎಷ್ಟು ವರ್ಷರ ಹೋಗೋದು ಹಂಗ ಬೆಟ್ಟದಾಗ ಮದ್ವೆ ಮಾಡ ಅಂತೀನಿ.
ಯವ್ವ, ನಿನಗೆ ಏಟು ವಯಸ್ಸಾಗ ಈಗ?
ಹಾ.
ಹದಿನೆಂಟು ಮುಗಿದು ಹತ್ತೊಂಬತ್ತು ಚಾಲು ಆಗ್ಯಾವ.
ತಪ್ಪಪ್ಪ ನೀನು ಇದನ್ನ ಹೇಳಕತ್ತೆ ಎಷ್ಟು ವರ್ಷ ಆಗಿರ್ಬೋದು ನೀನಾರ ವಿಚಾರ ಮಾಡು.
ಹಿಂಗಂದಿ?
ಹಾ ಮತ್ತೆ ಬರೀ ಬಂದಾಗ ಇದನ್ನೇ ಹೇಳ್ತಿ, ಹೋಗಿ ಪಂಟ ಬಿಡೀತಿ. ನಾನು ನಂಬಂಗಿಲ್ಲ. ನೀವು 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 ನಿಮ್ಮ ಸತ್ಯ ಐತ್ರಿ, ನಾನು ನಂಬಂಗಿಲ್ಲ ಅದನ್ನ. ಯಾಕಂದ್ರೆ ವಯಸ್ಸು ಅಷ್ಟರಲ್ಲಿ ಹೆಚ್ಚಾಗ್ಯ ನಿಮ್ಮ ಐವತ್ತಾದ್ರೂ ನೀ ಮಾಡಂಗಿಲ್ಲ ನನಗೆ ಗೊತ್ತಾಗ್ಬಿಟ್ಟೈತಿ.
ಹೇಳಪ್ಪ, ಎಟ್ಟಾಗ್ಯಾವ ನನ್ನ ಮಗಳಿಗೆ ವಯಸ್ಸ? ಹಾ, ನನಗ ನಲ್ವತ್ತೈದು ಆಗ್ಯಾವ ಈಗ. ಯಾವ ಚಿಂತೆ ಮಾಡಬೇಡ.
ಒಟ್ಟ ಇಪ್ಪತ್ತೆಂಟು ಅದಾವ ನೋಡ್ರಪ್ಪಿ. ಮುಂದಿನ ವರ್ಷ ಇಪ್ಪತ್ತೊಂಬತ್ತು ಬಂತ ಇನ್ನೇನು. ಕರೆಕ್ಟ್ ಕರೆಕ್ಟ್.
ಈಗ ಇಪ್ಪತ್ತೊಂಬತ್ತು ಅಲ್ಲ, ಇನ್ನೊಂದು ಇಪ್ಪತ್ತು ವರ್ಷ ಆಗಲಿ ಹೋಗ,
ಹೌದು ಮತ್ತೆ ಹೋಗ್ಲಿ ಹೋಗ್ಲಿ ಅವನವನ ಇಪ್ಪತ್ತು ವರ್ಷ ಜಗಂಗಿಲ್ಲನೇಪ್ಪ.
ಇನ್ನೊಂದು ಇಪ್ಪತ್ತು ವರ್ಷ ಆಗಲಿ. ಹಾ ಹಾ ಮಾಡೋಣ ಸಮಾಧಾನ.
ಮಾಡೋಣ. ಹಾ
ಈಗ ನಾ ಎಲ್ಲ ನಿನ್ನ ಮದುವೆ ಮಾಡ್ಬೇಕಂತ ವಿಚಾರ ಮಾಡತ್ತನ, ಆದ್ರೆ ನಿನ್ನ ತೆಕ್ಕ ವರ ಸಿಗುವಲ್ಲು.
ಮಾಡಕತ್ತಿ
ಆನಿ ಮಾಡು.
ನನ್ನಾನಿ ನಿನ್ನಾನಿ ಅಣ್ಣಿರ ನಿನ್ನಾನಿ ಊಟ ಸಿಗುವಲ್ಲ, ಏನು ಮಾಡುದವ?
ದೇವ್ರಾಣಿ ಯಪ್ಪ, ನಾನು ಮದ್ವೆ ಮಾಡ್ಕೋಬೇಕಂತ ಮನ್ಸು ಮಾಡೀನಿ.
ಓ ಹಾ,
ಆದ್ರೆ ಯಾರನ್ ಗೊತ್ತಾ?
ಯಾರನವಾ
ಲ ಚನಮಸ್ ನಿನಗೂ ಮಾವ ಅದ ತಮ್ಮ. ಹೌದಾ? ಏ ಚಲೋ ಆಯ್ತು ಬಿಡ್ಲಿ, ಅಡ್ಡಿಲ್ಲ. ನೀನ ಬಾಯಿ ಕಡೆ ತಗ.
ಬಂದ್ಗಿಂದ ಎಲ್ಲೇ ಕೊಂಡ್ರು ಸುಮ್ಮ.
ಬ್ಯಾಡ ಬ್ಯಾಡ ನೋಡಪ್ಪ ಯಪ್ಪ.
ಹಾ,
ಮತ್ತೆ ಇನ್ನೊಂದು ಐತಿಲ್ಲ, ಆ ನಾನು ಮದ್ವೆ ಆಗ್ತೀನಿ ನಾನು ಮದ್ವೆ ಆಗ್ತೀನಿ ನಾನು ಮದ್ವೆ ಆಗ್ತೀನಿ ಅಂತ ಗಂಟೆ ಬಿದ್ದಾರ. ಒಟ್ಟ ಗೊತ್ತಾಗಲ್ದು.
ಯಾರವ್ರ ಮಕ್ಕಳ? ಯಾರವ್ರ ಇಬ್ರು? ಇಬ್ರು ಯಾವ
ಕುಸ್ತಿ ಪೈಲು ನೋಡಿ ಇಲ್ಲ,
ಸ್ಟೀಲ್ ಬಾಡಿ ಲಕ ಲಕ ಅಳಿಯಾರ್ಸು.
ಸ್ಟೀಲ್ ಬಾಡಿ. ಹಾ
ಹಾ ಹಾ ಹರಿ ಬೇಬೆ. ಮತ್ತೆ ಇನ್ನೊಬ್ಬ ಯಾವ?
ಇನ್ನೊಬ್ಬ ಯಾರು?
ಹಾ,
ಹಾ
ಇವು ಡೋಲಕ್ ಚೆನ್ನ ಬಸ್ಸು, ಅವ ನಾಟಕ ಚೆನ್ನ ಬಸ್ಸು.
ಹಿಂಗಾಗಿತ್ತಾನೆ ಇದು. ಯವ್ವ ತಮ್ಮ ನೋ ಏ ಪ್ರಭು ಆಯ್ತಾಳಪ್ಪ.
ಏ ಕ್ಯಾ ಹುವಾ?
ಕ್ಯಾ ಕುಚ್ ನೈ ಹೂವ ಅಲ್ಲೇಪ್ಪ.
ಓ ಓ
ಅವ ಅದನ್ನಲ್ಲ ನಮ್ಮ ಗೌಡ್ರ ಮನೆ ಕೆಲ್ಸಕ್ಕೆ.
ಗೌರ್ಯ ನೋಡು, ಅವರಿಬ್ಬರೊಳಗೆ ನೀ ಯಾರ ಮದುವೆ ಆಗತ್ತೆ ವಿಚಾರ ಮಾಡಿ.
ಯಪ್ಪ ನೀ ಹೇಳಿದ್ರೆ ನಾ ವಿಚಾರ ಮಾಡ್ತೇನೆ ಅಂತ. ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೇನೆ.
ಹೌದು ಹೌದು ಹೌದು, ಶಾನ್ಯಾಕಿನಿ
ಹಾ ಹಾಂ ಒಂದು ಸ್ವಲ್ಪ ಬೇಡನಪ್ಪ, ನಿನ್ನ ಬುದ್ಧಿ ನನಗೂ ಐತೆ, ಒಂದು ಸ್ವಲ್ಪ ಶಾಣಕ್ಕೆ ಅದನ್ನ.
ಬಾಯ್ಲಿ ಹೋಗ್ರಿ ಹೇಳ್ತಾನೆ.
ಓಹೋ ಹಿಂಗಂತ್ಯ?
ಅಟ್ ಮಾಡಿಬಿಡು, ಯಾರ ಬಲಿಗೆ ಬೀಳ್ತಾರಲ್ಲ ಅವ್ರ ಮದುವೆ ಆಗಿ ಬಿಡಕ್ಕೆ.
ಹ್ಞೂ ಹ್ಞೂ ಹಿಂಗಂತ್ಯ?
प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಪಾನಿ ಆಗಯ್ಯ
ಎಲ್ಲಿ ಬಾಟ್ಲಿ ಮೇ ಯವ್ವ?
ಯಪ್ಪ.
ಹಂಗಾರ ಅವ್ರ ಪ್ರೇಮ ಪರೀಕ್ಷೆ ಟೆಸ್ಟ್ ಮಾಡ.
ಹ್ಞೂ ಮಾಡ್ತೇನೆ,
ರಿಸಲ್ಟ್ ಬಂದಂದ್ರೆ ನನಗೆ ಫೋನ್ ಹಚ್, ನಾ ಆಟೋಮೆಟಿಕ್ ಗೌಡ್ರ ಮನ್ಯಾಗ ಇರ್ತೇನೆ.
ಹಚ್ತೇನೆ.
ನಾ ಹೋಗಿ ಬರಲೇ ಇವಾಗ್ರ?
ಏರಿ ಏರಿ ಏರಿ. ಟಾಟಾ, See you.
ಬಾಯ್.
ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ಆರಾಧೇನ. ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ಆರಾಧೇನ. ದೇವಾನು ದೇವತೆಗೆ ದೂರಾದರು ನಾವೇ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ.
ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರ ಮರಿವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರ ಮರಿವಲ್ಲಿ, ಹಿಂಗ್ಯಾಕ ಎಲೆ ಬಾಲೆ ನನ್ನ ಕೊಲ್ಲುದು ಬಿಡುವಲ್ಲಿ, ನಗುವುದು ಬಿಡುವಲ್ಲಿ ನನ್ನ ಮರೆತರ ಮರಿವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರ ಮರಿವಲ್ಲಿ, ಹಿಂಗ್ಯಾಕ ಎಲೆ ಬಾಲೆ ನನ್ನ ಕೊಲ್ಲುದು ಬಿಡುವಲ್ಲಿ.
ಹಂಗ್ಯಾಂಗ
ಛೇ ಛೇ, ಬನ್ಯ ನೀ ಬಂದ್ಯಾ?
ಬಂದ್ಯಾ? ಅಲ್ಲ, ಅವನು ಚನ್ಬಸು ಚನ್ಬಸು ಅಂತ ಒಂದ್ ಸೌಂಡ್ ಕರೆಯಾಕತ್ತಾರ.
ಏ ಅವ್ನು ಗೌಡ್ರ ಏನ್ ಹೇಳ್ಯಾರ ನಿಂಗ? ಅವ್ರು ಹೇಳ್ಯಾರ, ಗೌಡ್ರು ಹೇಳ್ಯಾರ ನಿನಗ ಹರ್ಯಾಕ ಹೋಗಂತ ಹೇಳ್ಯಾರಲ್ಲ.
ಏನಂತ? ಅಯ್ಯೋ ದೇವ್ರ, ಹರ್ದ್ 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 ಸಾಕಾಗಿ ಬಂದ ನೋ ಮಾರ್ರಯ್ಯ.
ಆ ನಾನ ಬರಿಗೆಟ್ಟ ಅಂದ್ರೆ ಈಗ ನನಗಿಂತ ಬರಿಗೆಟ್ಟದಲ್ಲಪ್ಪ.
ಏ ಹಂಗ್ಯಾಕ?
ಹಾ,
ಅಲ್ಲ, ನೀ ಏನ ಹರ್ಯಾಕ ಹೋಗಂದಿ?
ಆ ಗೌಡ್ರು ಹೇಳ್ರಲ್ಲ ಕಾಯಿಪಲ್ಲೆ ಕಾಯಿಪಲ್ಲೆ.
ಅದ ಮತ್ತ ಹರ್ದರ್ದಿಟ್ಟು ಬುಟ್ಟಿ ತುಂಬಿ ಬಂದೀನಿ.
ಹೌದಾ ಗೌರಿ? ಇವನ್ ಹರಿದಿಲ್ಲ, ಇಟ್ಟಿಟ್ಟಿರ್ತಾವ, ಮುಂದೆ ಚೂಪ್ ಇರ್ತೈತಿ, ಹಿಂದೆ ತಾಪಲ್ ತಾಪಲ್ ಇರ್ತೈತಿ ನೋಡದು.
ಯಾವ? ಏ ಏ ಅಲ್ಲ,
ಅವನು ನಾವು ಕರೆ ಕರೆ ನಿಮ್ಮ ತಮ್ಮ ನಾವು.
ಮೂಲಂಗಿ.
ಹಾ, ಮೂಡ್ಲಂಗಿ ಮೂಡ್ಲಂಗಿ.
ಮೂಲಂಗಿ ಅಲ್ಲ, ಮೂಲಂಗಿ.
ಹಾ, ಅವು ನನ್ನ ಮದರಂಗಿ. ಅವನು ಎಟ್ಟು ಹರ್ದಿ?
ಅವನು ಐದು ಬುಟ್ಟಿ ಹರ್ದೀನಿ.
ಐದು ಬುಟ್ಟಿ ಹರ್ದಿ.
ಹ್ಮ್
ಮತ್ತೆ ಇಟ್ಟಿಟ್ಟಿರ್ತಾವ, ಅದು ಚೂಪ್ ಇರ್ತೈತಿ, ಸುಂಕ್ ಸುಂಕ್ ಇರ್ತೈತಿ ನೋಡ. ಅವನು ಎಟ್ಟು ಹರ್ದಿ?
ಅಂದ್ರ ಬೆಂಡೆಕಾಯಿ,
ಬೆಂಡಿಕಾಯ್ ಅವನು ಎಟ್ಟು ಹರ್ದಿ?
ಅದು ಐದು ಬುಟ್ಟಿ ಹರ್ದೇನಿ.
ಅವನು ಐದು ಬುಟ್ಟಿ ಹರ್ದಿ.
ಹ್ಮ್ ಯಾವ?
ಮತ್ತೆ ಇವನು ಹರ್ದಿಲ್ಲ, ಬಡ್ಡ್ಯಾಗ ಗುಂಡಿರ್ತೈತಿ, ಮ್ಯಾಲ ವಾಂಕಿ ಇರ್ತೈತಿ, ವಾಂಕಿ ಮುಳು ಮುಳು ಇರ್ತೈತಿ ನೋಡು.
ಅದೇನದು?
ಅದ ಅಯ್ ಹಾ ಬೆದಿಗ್ ಬಂದ್ ಕಾಯತನ ನಾವು.
ಬೆದಿಗ್ ಬಂದ ಕಾಯ?
ಅದ್ನೇನ್ ಕೇಳ್ತಿ?
ಬದನೆಕಾಯಿ, ಅದು ಐದು ಬುಟ್ಟಿ ಹರ್ದೀನಿ.
ಕಾಯ್ ಅವನು ಎಟ್ಟು ಹರ್ದಿ? ಅವನು ಐದು ಬುಟ್ಟಿ ಹರ್ದಿ ಅಂದ್ರೆ ಟೋಟಲ್ ಎಷ್ಟು ಆಗ್ತದ?
ಹಾ, ಹದಿನೈದು ಬುಟ್ಟಿ ಆಯ್ತು.
ಒಂದ್ ಕೆಲಸ ಮಾಡೋನು, ಬೆಳಿಗ್ಗೆ ಐದು ಗಂಟೆಗೆ ಅಂದ್ರೆ ರಾಮದುರ್ಗ ಹೋಗಿ ಅದು ಹದಿನೈದು ಬುಟ್ಟಿ ಎಲ್ಲ ಮಾರುನು, ಐದು ಬುಟ್ಟಿ ಗೌಡಪ್ಪನ ಹೆಸರಲ್ಲೇ ಹಚ್ಚುನು, ಹತ್ತು ಬುಟ್ಟಿ ಇಬ್ರು ಕೂಡಿ ಖತಮ್ ಮಾಡಿಬಿಡ್ನು ಹೋಗ್ಲಕ್ಕ.
ಏನದು? ಮಾರುಣ. ಹಾ, ಏ ಏನ ನೀನ ಹಂಗೆಲ್ಲ ಮಾಡಬಾರ್ದು ಪಾಪ.
ಯಾಕ? ಹಾ, ನೀನು ಅದನ್ನೆಲ್ಲ ಮಾಡ ಮಾಡಬಾರ್ದಂದಾಗ ನನ್ನ ಬಳೆ ಏನಾಗೈತೆ ಗೊತ್ತೈತಿಲ್ಲ?
ಹಾ, ಮೋಸ ಏನಾಗೈತಿ?
ಸಾಯಿ ಮಠ ಸಾಲಿ ಕಲ್ತರು ಸಾಹೇಬಾಗ್ಲಿಲ್ಲತ್ತ.
ಹತ್ತು ವರ್ಷ ಆತ ಗೌಡಪ್ಪನ ಮನ್ಯಾಗ ದುಡ್ಯಾಕೈತಿ, ಇದೊಂದು ಹಂಗೆ ಇದೊಂದು ಚಾಟಿ ಬಿಟ್ರಲ್ಲಿ ಏನೂ ಇಲ್ಲ. ನಿನಗೊಂದು ಹೇಳ್ತಾನೆ ಗೌರಿ, ಜೀವನದಾಗ ಮುಂದೆ ಬರ್ಬೇಕಾದ್ರೆ ದೋ ನಂಬರ್ ಮಾಡ್ಬೇಕೀಗ.
ದೋ ನಂಬರ ಅದೇಂಗ?
ಹೌದ, ನೀ ಎಟ್ಟು ನೀ ಎತ್ತು ದುಡಿದ್ರು ಇದನ್ನೆಲ್ಲ ಕಿತ್ಕೊಂಡು ನಾಳೆ ಮುಂದಿನ ಊರಿಗೆ ಹೋಗುದ ನಾವು ಮತ್ತೆ.
ಹ್ಮ್ ಏ ಹೋಗೋದ ಹೋಗೋದ
ಹಾ, ಮತ್ತೆ ಅದಕ್ಕಾಗಿ ಒಟ್ಟ ಹತ್ತು ಬಿಟ್ಟು ಕಥಾ ಮನಸ್ಸುನು.
ನಾಳೆ ತಮ್ಮ ಕಿತ್ಕೊಂಡ್ ಅನ್ಕ ಹೋಗಬೇಕ.
ಹ್ಮ್ ಹಾ, ಅವ್ನು ಧ್ಯಾನ ಹೇಳಿ ಹೋಯ್ನೋಳ ಹಂಗಾದ್ರೆ.
ಹಾ ಹಾ ದಾನು ಗೆಳೆವ ಏನು ತಮ್ಮ.
ಅಣ್ಣ ಆರಾಮ್ ಸಿರಿ ಚೈನಿ ಮಾಡಿ ಪಿಕ್ಚರ್ ನೋಡು ಪಿಕ್ಚರ.
ಹಾ ಚೈನಿ ಮಾಡ್ ಪಿಕ್ಚರ್
ಅಯ್ಯೋ ಅಪ್ಪ, ಈಕಿ ಪಿಕ್ಚರ್ ಅಂದ್ರೆ ಆಗಿ ಬರೋದಿಲ್ಲ ಈಕಿಗೆ ಮೊದಲ.
ನೋಡೋಣ.
ಪಿಕ್ಚರ್ದಾಗ ಭಾಳ ಅನ್ಬೋದ್ರಿ, ಒಟ್ಟು ಪಿಕ್ಚರ್ ಅಂದ್ರೆ ಆಗಂಗಿಲ್ಲ ಆಕಿಗೆ. ಯಾವ್ದು ನೋಡ್ ಪಿಕ್ಚರ?
ಅಲ್ಲ ಪಿಕ್ಚರ್ ಯಾವ್ದು ನೋಡೋಣ?
ಇದನ್ನ ನೋಡೋಣ.
ಯಾವ್ದದು?
ಇಷ್ಟು ಹೀರೋ ಇಷ್ಟು ಹೀರೋಯಿನ್ ಇದಾರ ನೋಡೋರು.
ಇಟ್ಟು ಟೂದದಾರ?
ಹಾ, ಚೆಲ್ ಚೆಲುವಿನ ಚಿಪ್ಪಾಡಿ.
ಏ ನೀನು ಚಿಪ್ಪಾಡಿ, ಚೆಲುವಿನ ಚಿಪ್ಪಾಡಿ ಎಲ್ಲದ?
ಅಯ್ಯ ಹಾ,
ಚೆಲುವಿನ ಚಿತ್ತಾರ.
ನಾವು ಹೋಗೋಣ ಎತ್ತಾರ ಬರಾಬರಿ ಐತಿ ಅದ.
ಏ ಒಲ್ಲೆಪ್ಪನ ಯಾವ್ದದು?
ಚೆಲುವಿನ ಚಿತ್ತಾರ ಎತ್ತದ.
ಹಾ
ನಿಮ್ಮಂತಾರ ಕೈಯಾಗ ಸಿಕ್ಕ ಚೆಲುವಿನ ಚಿತ್ತಾರದಿಂದ ಬಂದು ಚೆಲುವಿನ ಚಿಪ್ಪಾಡಿಗೆ ನಿಂತದ. ಏನ್ ಮತ್ತೆ ನೋಡ್ತಿ?
ನಾವೇನ್ ಮಾಡಿ ಓ ಮರ್ರ, ನೀನ್ ತಿಳಿಲ್ಲ ಹೊರಸಾಗೊಂದು ಕೂಡಿ ಕೇಳಿದ್ ಯಾರ ಹೆಸರು ಕೆಟ್ಟ ಮಾಡೀನಿ.
ಆ ಆ ಪಿಕ್ಚರ್ ಆ ಹೌದು ಹೌದು, ಪಿಕ್ಚರ್ ಬಂದಾಗ ನೋಡ್ಬೇಕು ನೀವು. ಹುಡುಗ ಹುಡುಗಿ ಕುಡುದು ಪಿಕ್ಚರ್ ನೋಡುದು ಓಡಿ ಹೋಗುದು. ಮನ್ಯಾಗ ಅವ್ವ ಅಪ್ಪ ನಿಮ್ಮ ಹೆಣಕ್ಕೆ ಹೆಂಗ ಹತ್ಕೋತ್ ಕೂತಾರಾಗ
ನಾ ಹೋಗಿಲ್ಲ.
ಬಾ ಹೋಗುನು.
ನಿಯರ್ ಮಹಾರಾಷ್ಟ್ರ ಕಡೆ ಹೊಡಿರೋ ಹೊಂಟಿ ನೋಡಿ, ಎಲ್ಲಾರು ಹೋದಿ ಅಂತ ನಾ ತಪ್ಪಿಸ್ಕೊಂಡು
ನಾ ಎಲ್ಲಿ ಪಿಕ್ಚರ್ ನೋಡಿಲ್ಲ ಆದ್ರ ಅದಕ್ಕ ನೋಡೋಣ ಇನ್ನ ಬೇರೆ ನೋಡ್ನು.
ಗೊತ್ತಾಗಿ. ಬೇರೆ ನೋಡೋಣ, ಬೇರೆ ನೋಡೋಣ.
ನೀನ ಹೇಳ ಯಾವ್ದು ಹೇಳ
ನನಗೆ ಇದಂದ್ರೆ ಭಾಳ ಇಷ್ಟ.
ಯಾವ್ದ?
ಅದೇ ಇಲ್ಲ ಹಾ ಅದ ಇಂಗ್ಲೀಷ್ ಪಿಕ್ಚರ್,
ಇದೇ ಇದೇ ಮಹೇಶ್ ಜನ ಹಾಕಿದ್ದ ಅದನು. ಏ ಯಪ್ಪ, ಇದಾಗೋದಿಲ್ಲ ನನಗ.
ಇಂಗ್ಲೀಷ್ ಪಿಕ್ಚರ್ ನೋಡಿ.
ಎಲ್ಲ ಮ್ಯೂಸಿಕ್ ಹಾಕಿ ಇದಂದ್ರೆ ನನಗೆ ಒಟ್ಟೆ ಮೇಕುದ್ ನಾಟಕ ನಿಂದಿರ್ತಾವ.
ಏ ಹೆಂಗ್ಯಾಕ ಸೌಂಡ್ ಕೇಳಿ ಇಲ್ಲ?
ಅವನು ಆ
ಸೌಂಡ್
ಯಾವ್ದು ನೋಡು ಹೇಳ.
English picture
ಏ ಹೆಂಗೇನು ಎಳ್ಕೊಂಬಂದ?
ಯಾಕೆ ನಾನು ಸೌಂಡ್ ಕಂಡ್ರೆ ಆಗಿ ಬರಂಗಿಲ್ಲ ನಿನಗೆ?
ಹಾ,
ನಂದು ನಂದಂದ್ರೆ ಆಗಿ ಬರಂಗಿಲ್ಲ ಸೌಂಡ್.
ಹಂಗಿಲ್ಲ.
ಹಾಂ
ಇಂಗ್ಲೀಷ್ ಪಿಕ್ಚರ್ ಆಗಿ ತಿಳಿದಿಲ್ಲ, ಆ ಸೌಂಡ್ ಆಗಿ ಬರಂಗಿಲ್ಲ ನನಗ.
ಓ ನಿನಗ ಪಾಪ
ಅಲ್ಲಿ ಒಟ್ಟ ಸೌಂಡ್ ಆಗಿ ಬರಂಗಿಲ್ಲಪ್ಪ ನನಗ.
ಗೋಕಾಕದಾಗ ಯಾವ ಗಲ್ಲಿ
ಬೇಡ ಬೇಡ, ಒಟ್ಟ ಯಾವ್ದು ಬೇಡ ಪಿಕ್ಚರ್. ಬೇರೆ ಕನ್ನಡ ಪಿಕ್ಚರ್ ನೋಡುದು.
ಯಾವುದು ಬೇಡ. ಯಾವ್ದದು ಕನ್ನಡ ಪಿಕ್ಚರ?
ಕನ್ನಡ ಭಕ್ತ ಪ್ರಹ್ಲಾದ ಹೊಲ್ಲ ಹುರುಪಿಲೆ.
ದೇವ್ರ ಭಕ್ತ ಪ್ರಹ್ಲಾದ ಹಳೇದಾದ ಅವಾಗಿಂದ
ಓಯ್, ನೀ ಯಾವ ಭಕ್ತ ಪ್ರಹ್ಲಾದ ತಿಳ್ಕೊಂಡಿ?
ಅದಲ್ಲ,
ಹಾ, ಆ ಭಕ್ತ ಪ್ರಹ್ಲಾದ ಬೇರೆ. ಅವ ಕಂಬಾಸಿಳಿ ಹೊರಗೆ ಬರ್ತದ ನಾವು.
ಡಾಕ್ಟರ್ ರಾಜ್ಕುಮಾರ್. ಮತ್ತೀಗ
ಇವು ಅವಗಾಡ ಭಕ್ತ ಪ್ರಹ್ಲಾದ ಇವು. ಇವು ಕಂಬಾಸಿಳಿ ಒಳಗ
ಇವಂಗ
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಚುಮ್ಮ ಚುಮ್ಮ ಬಾರ್ದ. ಏ ಪಿಕ್ಚರ ನೋಡ.
ಇಲ್ಲ, ಇವನವನು ಕಂಬ ಸೀರೆ ಒಳಗೆ ಹೋಗ್ತಾನಂದ್ರೆ ಯಾಕೋ ಡೇಂಜರ್ ಇದ್ದಂಗ ಅದ. ನಾವು
ಏ ಬೇಡ ಬೇಡ, ಒಂದ್ ಯಾವ್ದಾರು ಪಿಕ್ಚರ್ ನೋಡು. ಬರೇ ಪಿಕ್ಚರ್ ನೋಡೋದು, ಚೈನಿ ಮಾಡೋದು, ಲವ್ ಮಾಡೋದು ಇದಾತ.
ಯಾವ್ದಾರ ನೋಡೋಣ ಆತ.
ಇನ್ನು ನಾವು ಮದ್ವೆ ಆಗೋದು ಯಾವಾಗಲೇ ಇನ್ನ?
ಏ ಅದನ್ನ ಹೇಳಕ್ಕಂತ ಇಲ್ಲಿ ಬಂದಿ ನೋ ಮಾರಯ್ಯ.
ಹಾ, ಏ ಹೌದಾ?
ಹಾ ಹೇಳ, ನಾಳೆ ರಾತ್ರಿ ಹನ್ನೆರಡು ಗಂಟೆಗೆ.
ಹೇ ಹೇಳ. ಹಾ, ನಾಳೆ ರಾತ್ರಿ ಕರೆಕ್ಟ್ ರಾತ್ರಿ ಹನ್ನೆರಡು ಗಂಟೆಕ?
ಹೌದು, ಅಪ್ಪ ಊರಿಗೆ ಹೋಗಿರ್ತಾನ ಬೆಂಗಳೂರಿಗೆ ಗೌಡ್ರ ಜೊತೆಗೆ.
ಯಪ್ಪ, ಹ್ಞೂ, ಬೆಂಗಳೂರಿಗೆ ಹೋಗಿರ್ತಾನ. ಹಾ ಹಾ
ನೀ ಬಂದ ಕಂಟೆ ಬ್ಯಾಡಗಪ್ಪ ಮಾರ್ರೆ, ಮನೆಗೆ ಕರ್ಸೋಣ ನೀನ
ಹಾ, ಇಟ್ಟು ಮಾಡಿ ಬಿಡ್ತಾರೋ ಅಟ್ರ ಮೇಲೆ ಆರು ತಿಂಗಳು ಜಗ್ಗುತ್ತು ನಾವನ್ನ.
ನಾಳೆ ರಾತ್ರಿ ಕರೆಕ್ಟಾಗಿ ಮಾಲಿ ತಗೊಂಡು ಮನೆಗೆ ಬಂದ್ಬಿಡ್ಬೇಕು.
ಹಾ ಹಾ ಹಾ, ನಾಳೆ ಕರೆಕ್ಟ್ ರಾತ್ರಿ ಹನ್ನೆರಡು ಗಂಟೆಗೆ ಬರ್ತಾನೆ.
ಈಗ ಗೊತ್ತು ಮಾಡ್ಬೇಡ ಗಪ್ಪು ಮರ್ರಯ್ಯ.
ನೀನು ಈಗಿರ್ತ ಅವಾಜ್ ಬರಾಕೈತಿಲ್ಲ
ಏ ಏ ಇಲ್ಲ, ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಅಂದ್ನಲ್ಲ, ಪಾಪ ದೆವ್ವ ಬಂದಂಗ ಆಗತ್ತ, ಅದಕ್ಕೆ ನೆನ್ಸ.
ಹಂಗಂದ್ರೆ ಆಯ್ತಾಯ್ತು, ಒಟ್ಟದಿಲ್ಲ. ಒಂದ್ ತಾಸು ಲಗ್ಗ ಬರ್ತಾನೆ, ಕರೆಕ್ಟ ಬಾರಾಕ್ ಬರ್ತಾನೆ.
ಏ ಅಲ್ಲ, ಬಾರಕ್ ಬರ್ತಿ, ಹೋಗೋಣ.
ಒಳಗೆ ಹೋಗುನು, ಕದ ಹಾಕೋನು, ಚಿಲ್ಕ ಹಾಕೋನು, ಕೊಂಡಿ ಹಾಕೋನು, ಕೊಂಡ್ಯಾಗ ನಿಮ್ಮ ಅಪ್ಪನ ಛತ್ರಿ ತುರ್ಕುನು, ಇಬ್ರು ಕೂಡಿ ನಿಮ್ಮ ಕಾಟಾದ ಮೇಲೆ ಹತ್ತನು, ಇದ್ರ ಬದ್ರ ಕುಂದ್ರುನು, ಕಚ ಕೊಚ ಕಚ ಕೊಚ ಕಚ ಕೊಚ ಕಚ.
ಹಾ ಹಾ ಕುಂದ್ರೋಣ.
ಹಂಗಲ್ಲ, ಮದುವೆ ವಿಷಯ ಮಾತಾಡೋನು.
ಓ ಮಾತಾಡೋಣಂದ್ಯ.
ನೀ ಅಲ್ಲಿಗೆ ಹೋಗಿ ದಣ ಸಿಗದ ಅದು ಬೆಕ್ಕಿನ ಕನಸಿನ ಬರೀ ಇಲ್ಲಿನ ಬರ್ತತ್ತ, ನಿನ್ನ ಕನಸಿನ ಬರೀ ಅದ. ಇಲ್ಲ ಇಲ್ಲ, ಒಟ್ಟು ಮದುವೆ ವಿಷಯ ಮಾತಾಡೋನು.
ತೂ
ಅಯ್ಯಯ್ಯೋ
ಪುಲ್ಲಿಂಗ ಬೇಡ, ಈಗ ಬರೀ ಓಣ್ಲಿಂಗ ಸಿದ್ಲಿಂಗ.
ಅಲ್ಲಿವ ಛೀ, ನಡೆ ಹೋಗುಲ ಹೋಗುಣ ಹಂಗ ಆ ಹಂಗ ಹೋದ್ರ ನಮ್ಮ ನಾನು ದಾಟ ಕೊಡುದಿಲ್ಲ ಅವ್ರೀಗ.
ಏ ಗೊತ್ತೈತ್ ನನಗ. ಹೋಗೋಣ ಹೋಗೋಣ ಹಂಗ. ಏ ಹಂಗ
ಯಬಸ್ ಯಬಸ್.
ಯಾವಸ್ಸ
ವರ್ಷದಾಗ ಒಮ್ಮೆ ಎಬ್ಸದ ಎಬ್ಸ ಬಿಡು.
ಯಾವಸ್ಸ.
ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಕೆ. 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 ಹುಡುಗಿ ಕಲ ಕಲ ಕಲ್ಲಾಕಿ ಕತ್ತಲದಾಗ ಕಲಬಾಕಿ. ಹುಡುಗಿ ಕಲ ಕಲ ಕಲ್ಲಾಕಿ ಕತ್ತಲದಾಗ ಕಲಬಾಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಬಳಗ ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ.
ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ, ಎಲ್ಲಿ ಅತಿ ನಿನ್ನ ಅರಮಾನಿ, ಯಾವರ ರಾಜನ ಮಗಳಾಣಿ. ಎಲ್ಲಿ ಅತಿ ನಿನ್ನ ಅರಮಾನಿ, ಯಾವರ ರಾಜನ ಮಗಳಾಣಿ. ಎಲ್ಲಿ ಅತಿ ನಿನ್ನ ಅರಮಾನಿ, ಯಾವರ ರಾಜನ ಮಗಳಾಣಿ. ಹುಡುಗಿ ಹೆಂಗಾರ ಬೆಳದಿಯನಿ, ಇಷ್ಟಂಗ ಸುಂದರ ಅಡೆಯಣಿ. ಹುಡುಗಿ ಹೆಂಗಾರ ಬೆಳದಿಯನಿ, ಇಷ್ಟಂಗ ಸುಂದರ ಅಡೆಯಣಿ. ನನಗ ಸಿಗತೆ ಇಲ್ಲ ನೀನು, ಜಾತ್ರೆಗೆ ಬರ್ತೀಗಿಲ್ಲ ನೀನು, ಕೈ ಮಾಡಿ ಕೇಳಿದ ಕೊಡ್ತೇನ.
ಯಾವಾಗ
ಹೌದು ಹೇಳ ಬರ್ತೀಯಿಲ್ಲ ನೀನ, ನನಗ ಸಿಗತಿಲ್ಲ ನೀನ, ಜಾತ್ರೆಗೆ ಬರ್ತೀಯಿಲ್ಲ ನೀನ, ಎಲ್ಲಿ ಸಿಗತಿಲ್ಲ ನೀನ.
ಬರೋಣ.
ಜಾತ್ರೆ ಇರಬದ ಮಸೇನ, ಮಿಸ್ ಮಾಡಬೇಡ ನೀನ. ಜಾತ್ರೆ ಇರಬದ ಮಸೇನ, ಮಿಸ್ ಮಾಡಬೇಡ ನೀ ಮಣೆಯ. ಹೋಗಪುರ ಜಾತ್ರಿನ ಗದ್ದಲ ಚಿತ್ರರು ಮಾಡೋಣ, ಲೋಕಪುರ ಲೋಕೇಶ್ವರ ಜಾತ್ರಿನ ಗದ್ದಲ ಚಿತ್ರರು ಮಾಡೋಣ.
ಒಂದರ ನಮ್ಮ ಹಣೆ ಬರಕ್ ಚಲೋ ಸಿಗತಾವ ಅಂದ್ರೆ ಅಷ್ಟು ಸೆಕೆಂಡ್ ಹ್ಯಾಂಡ್ ಸಿಗತಾವ. ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಇದ ಅದು. ಏಯ್, ಅವನ ಜೊತೆ ಏನ್ ಮಾಡ
ಇವ್ ನೋಡು, ಗೋರಾಗಿಂದ ಎದ್ದು ಬಂದು ಹೆಣ ಆಗ್ಯಾನ ಇವಂಗ, ಮತ್ತೆ ಫಸ್ಟ್ನೇದು ಬೇಕಂತ ನೋಡಿ ಇವ್ನು.
ಅವನ ಜೊತೆ ಏನ್ ಮಾಡಾತಿದ್ದಿ?
ಆ ಅವನ ಜೊತೆ ಹಂಗ ಸ್ವಲ್ಪ ಸ್ವಲ್ಪ ಮಾತಾಡಕತ್ತಿದ್ನ, ಅಷ್ಟಾಗ ನೀ ಬಂದೆವು ಮರ್ರೆ.
ಅವನ ಜೊತೆ ಏನ್ ಮಾತಾತಿ? ನನ್ನ ಮದುವೆ ಆಗು, ನೀನ್ ಹಂಗ ಸುಖದಾಗ ತುರುಕ್ತೇನೆ,
ಹಾ, ಎಲ್ಲಿ ತುರುಕ್ತಿ?
ಸುಖದಾಗ ತುರುಕ್ತೇನೆ.
ಅಲ್ಲೇನು ತುರುಕ್ತಿ?
ಅಲ್ಲ, ಸುಖದಾಗ ತುರುಕ.
ಅವನು ನಿನ್ನ ಹೋಗಿ ತುರುಕಿರೋ ಸಾಕಾಗೈತಿ.
ನನ್ನ ಮದುವೆ ಆಗ ನೀನು ನೋಡ, ನೀನು ಹೆಂಗ ಇಡ್ತೇನೆ,
ಅಲ್ಲಿ ಏನೋ ಒಂದು ಸ್ವಲ್ಪ ದಪ್ಪ ಕಾಣ್ಲಿದ್ದು ಕೋಟ್ ಹಾಕೊಂಬಂದಿನಿ ಹೆಂಗೆ?
ಚಂದ ಕಾಣತಿ ನೀನು.
ಆದ್ರೆ ನನ್ನ ಸೈಜ್ ಬರಂಗಿಲ್ಲಪ್ಪ. ನೀ ಏನು ಕೋಟ್ ಹಾಕೊಂಡ್ ಬಂದ್ರು ಆತು, ನೀವು ಉಬ್ಬಿಸ್ಕೊಂಡ್ ಬಂದ್ರು ಆತು.
ಇರ್ಲಿ, ಅವನ ಜೊತೆ ಏನ್ ಮಾತಾಡತ್ತಿದಿ?
ಏ ಬಿಡ ಮರ್ರಯ್ಯ.
ಹ್ಮ್
ಅಲ್ಲ, ನಮ್ಮ ಸೌಕರ್ ಕಡೆ ಕೆಲಸ ಮಾಡ್ತಾನಂದ್ರ ಅಲ್ಲಿ ಅಷ್ಟು ಹೇಳಕ್ ಬರಂಗಿಲ್ಲ.
ಹಾ,
ಏನೋ ಹಂಗ ಮಾತಾಡ್ಕೊಂಡು ನಿಂತಿದ್ವಪ್ಪ ಅಷ್ಟ.
ಅವನ ಜೊತೆ ಏನ್ ಮಾತಾಡ್ತಿ? ನನ್ನ ಬೆನ್ನ ಹತ್ತು, ನಿನಗ ಸಿನಿಮಾ ತೋರಿಸ್ತೀನಿ, ಸಿನಿಮಾ.
ಅಂದ್ರೆ ಸಿನಿಮಾಕ್ಕೆ ಹೋಗಿ ನೋಡಕ್ ಹೋಗುದು ಗೊತ್ತಾಗೈತೆ ನಿಮ್ಗೆ? ಇರ್ಲಿ ಇರ್ಲಿ. ಅಲ್ಲ, ನಾವು ಸಿನಿಮಾಕ್ಕೆ ಹೋಗೋದು ಹೊಂಟಿದ್ವಿ, ಅಷ್ಟಾಗ ನೀನ ಬಂದೆ. ನೀ ಯಾವ ಸಿನಿಮಾ ತೋರಿಸ್ತಿ?
ತೊಡೆ ಏರಿದ ಮಿಡಿನಾಗರ.
ತೊಡೀರ್ದ ಮಿಡಿ ನಗರ. ಈ ಮಿಡಿ ನಗರ ಅಲ್ಲಿ ಚಿನಿಕೆ ಹಾವ ಇದ್ದಂಗೆ ಕಾಣಿಸ್ತೈತಿ. ಏ ಅಲ್ಯಾಕೆ ಹೋಗೈತೆ ಅದು ಕಡ್ಯಾಕ?
ಅದು ತಂಪು ಹವಾ ಬಿಟ್ಟಾಗ ತೊಡಿನ ಏರಿರ್ತತಿ.
ಓ ಹೋ ಹೋ ಹೋ, ಕಡದೈತೆ ಅಂದಂಗೆ ಆಯ್ತು ಈಗ.
ನಿನಗ ಹ್ಮ್ ನೀ ಹ್ಞೂ ಅನ್ನ ತೋರಿಸೇ ಬಿಡ್ತೇನೆ ನಾ.
ಹಾಂ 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 ಹಾಂ
ತೋ ಬ್ಯಾಡ.
ಬ್ಯಾಡೋ ಮರ್ರ, ಅವನು ನಿಂದ ನೋಡೋದು ನಾ ತಲೆ ತಿರುಗಿ ಬೀಳೋದು ಅದು ಯಾರಿಗೆ ಬೇಕಾಗೈತಿ?
ಮತ್ತೆ ಏನಂತ ಈಗ ನೀನು?
ಏನನ್ಲಿ?
ಏ ನನ್ನ ಮದುವೆಯಾಗ ನಾ ದೊಡ್ಡ ಶ್ರೀಮಂತ ಇದೀನ.
ಏ ದೊಡ್ಡ ಶ್ರೀಮಂತದಿಲ್ಲ ಇಲ್ಲ ಅಂದವ್ರಿ.
ಆ ಗಬ್ಬ ಶ್ರೀಮಂತ.
ಏ ಆ ಗಬ್ಬ ಶ್ರೀಮಂತನೇ ಮದ್ವೆ ಅಕ್ಕಿನಿ.
ಹ್ಮ್ ನಾನು ಏ ನಾ
ಆದ್ರ ಹೆಂಗೆ ಮದ್ವೆ ಆಗೋದು ಇವನ? ಅಲ್ಲ, ನೀ ಶಾನ್ಯ ಅದಿ ಇಲ್ಲ ಅಂತ ನಾನು ಪರೀಕ್ಷೆ ಮಾಡ್ಬೇಕಲ್ಲ ನೀನು.
ಮಾಡಲ್ಲ, ಅದ್ರಾಗೇನಿಲ್ಲ, ಮಾಡ.
ಮಾಡ್ಲೆ? ನೀ ಫಸ್ಟ್ ಮಾಡ್ತೀವ, ನಾ ಫಸ್ಟ್ ಮಾಡ್ಲು?
ಹಾ ನೀನ ಫಸ್ಟ್ ಮಾಡು.
ನಾನು ಫಸ್ಟ್ ಮಾಡ್ಲೆ?
ಹಾ ಮಾಡು ಮಾಡು.
ಮಾಡ್ಲ? ಹೇಳಲಿಲ್ಲ ಅಂದ್ರೆ ನೀನು ಅವನು ತಿರ್ಬ್ಯಾಡ, ನೀನು ಕುಕ್ಕರ್ಸೆ ಹೋಗ್ಕೊಂಡು ಬಿಡೋದೇ ಇಲ್ಲ.
ನಾ ಹೇಳಿದ್ನಿ ಅಂದ್ರ ನಾ
ನೀ ಹೇಳಿದ್ದೆ ಅಂದ್ರ ಕಬಡ್ಡಿ ಚಾಲೂನ.
ನಡಿ ಹಂಗಾರ.
ಹಾ ಹೇಳ. ಹಾ ಹೇಳ.
ನೀ ಬಾಯಾಗ ಹೇಳ್ತೀವೋ ಎದ್ರಲ್ಲಿ ಹೇಳ್ತೀವಿ?
ಅವನು ಬಾಯಾಗ ಹೇಳಿದ್ರೆ ಹಾರ್ ಹೋಗಂಗದಿ, ಏನು ಕೈಲೇ ಕಾಲಲ್ಲಿ ಹೇಳಿದ್ರೆ ಎಲ್ಲಿ ಉಳಿತೀನಿ?
ಮತ್ ಮತ್ತ ಅವನ್ನೆಲ್ಲ ಎದಕ್ಕೆತ್ತಿ
ಹೇಳ ಹೇಳ.
ಹೇಳು.
ಯಾ ಕೋಟ್ ತೆಗಿಲೇ ಇದೆ, ಅದೊಂದು ನಂದೊಂದು ಆಸೆ ಐತಿ, ನೀ ಕೋಟ್ ತೆಗಿಪಿ.
ಅತಿ ಮುಟ್ಟಿ ಬೇಡ, ಕೋರ್ ತೆಗಿಬೇಕ. ನೀ ನಿಂದಕಿನ ಹೆಚ್ಚಿಂದನು ಬಾ.
ಹ್ಞೂ ಅಪ್ಪಿ.
ಹ್ಞೂ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏ ಸ್ಟೀಲ್ ಬಾಡಿ ಐತಿದ.
ಮತ್ ಮತ್ತೇನ್ ತೆಗಿಲಿ
ಎಮ್ಮೋ
ತ್ರಾಸಕತಿ ಜೀವಕ ತ್ರಾಸಕತಿ ಜೀವಕ ತ್ರಾಸಕತಿ.
ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ, ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ, ನೋಡ್ಬಾರ್ದನ್ನ ನಾನ್ ನೋಡ್ದೆ.
ಏನ್ ಅವನು ಊಟಕ್ಕೆ ಬಡ್ದು ಹ್ಯಾಂ ನಿಗರ್ಸ್ದಂಗ ಆಗತ್ತಲ್ಲ ಕಣ್ ಕೆಸಿದೆ ಅಂದ್ರೆ.
ಈಗ? ಅಲ್ಲ ಈಗ
ಬ್ಯಾಡ ಮರ್ರ, ಹೇಳ್ತೀನಿ ತಡಿ ಹಂಗಾದ್ರೆ.
ಹ್ಞೂ ಹೇಳು ಹೇಳು.
ಹೇಳ. ಅರ್ಧ ಹೋದಾಗ ಅಳ್ತಾಳ. ನೀ ಬಾಯಿ ತೆಗೆ. ನೀನು ಮನೆ ಬಾಯಿ ಕಿಸಿದ್ರ ನಾ ಏನು ಹೇಳಂಗಿಲ್ಲ ಮತ್ತೆ.
ನೀ ನೀ ಹೇಳಕತ್ತೆ ಅಂದ್ರ ಹಂಗ ಆಕತ್ ನನಗ. ಹೇಳು.
ಹಂಗಾಕತ್ತ? ಹಂಗೇನ್ ಮಾಡ್ಕೋಬೇಡ. ಹೇಳ. ಅರ್ಧ ಹೋದಾಗ ಅಳ್ತಾಳ, ಪೂರ್ತಿ ಹೋತಂದ್ರ ನಗ್ತಾಳ.
ಯಾವ್ಯಾಕಿ ಮಿಂಡ್ರಿ? ಅರ್ಧ ಹೋದಾಗ ಎದಕ್ಕೆ ಅಳಬೇಕು? ಪೂರ್ತಿ ಹೋದ್ಮ್ಯಾಗ ಅಳಬೇಕಕ್ಕಿ. ತಿಂಡಿ ಅನಕಿದ ಮೈಯಾಗಿಲ್ಲ ಎಳತ್ ತೊಂಬ ಇಲ್ಲಕ್ಕಿನ ಏನ್ ಆಟ ಹಚ್ಚಾಳನ?
ಯಾಕ? ಹಾ
ಅರ್ಧ ಹೋದ್ಮ್ಯಾಗ ಎದಕ್ಕೆ ಅಳಬೇಕು? ಪೂರ್ತಿ ಹೋದ್ಮ್ಯಾಗ ಅಳ್ಳಿ. ಏ ಯಾವ್ರ ಬ್ಯಾಡ ಅಂದ್ರೇನಪ್ಪ?
ಬಿಟ್ರ ಅವರು ಹಾಕಂಗದಾರ್ರಿ. ಬಳಿಯೋ ಮಾರ್ರೆ, ನೀ ಏನ್ ತಿಳ್ಕೊಂಡಿ?
ಮತ್ ನೀನ ಅಂದೆಲ್ಲ
ಏನ? ಹಾ, ನಾ ಹೇಳಿದ್ದು ಬಳಿ ಬಳಿ.
ಅದನ್ನೆಲ್ಲ ಮೊನ್ನೆ ಹ್ಮ್ ಕೈಯಾಗೇನು ಬಳಿ.
ಹಾ
ನಾವಂತ ಕೇಳ್ತೀನಿ, ಅದಕ್ಕೆ ನೀ ಹೇಳಿ ನೋಡೋಣ.
ಹೇಳ ನೋಡಿ ಏನಾಗುತ್ತಾಗ.
ಮನುಷ್ಯ ಜೀವನದಾಗ ಒಂಟಿಗಾಲ ಮ್ಯಾಗ ಒಂದ ಸರಿ ನಿಲ್ತಾನ, ಅದು ಯಾವಾಗ?
ಅದು ತಪಸ್ ಮಾಡುವಾಗ.
ಆ
ತಪಸ್ ತಪಸ್
ತಪಸ್ಸು ತಪಸ್ಸು ಮಾಡಕ್ಕೆ ಅದು ಗೆಣಸ್ ಕೆರೆಗೆ ಹೋಕ್ಕ ನಾನು ಗೊತ್ತಿಲ್ಲ.
ಯಾಕ? ಇಲ್ಲ,
ಯಾವಾಗ ಹಾಕೊಂಡಾರ ಅವರು, ಅವ್ರಿಗೆ ಗೊತ್ತದು.
ಆ ಹಾಕೊಂಡಂಗಾರ ಕಾಣ್ಸಕತ್ತ ನೀನು.
ಏ ಕಣ್ಣ ಹೊಕ್ಕ ಹೊಕ್ಕಿ ಕಳೆದು ಕೊಟ್ಟನೆ ಅಂದ್ರೆ ಬದುಕ್ಯಾಳ ಅನ್ನಿ.
ಏ ಮಾರ್ರೆ, ಗಪ್ಪ ಮಾರ್ರೆ ಅತ್ತ.
ನಮ್ಮಂತವ್ರು ನಿಮ್ ಕಣ್ಣಾಗ ಕಾಣಿಸಂಗಿಲ್ಲನ್ರಿ?
ಅವನು ಇದಕ್ಕ ಸಾಕಾಗೈತಿ ನಾನು ನೋಡಿಲ್ಲ ನೀ.
ಅವೇ ನನಗ ದುಸ್ರಾ ಮಾತು ಬೇಡ, ನನ್ನ ಮದುವೆಯಾಗ ನೀನು.
ಹಾ ಏ ಮದುವೆ ಹಾಕಿಲ್ಲ, ನಿನ್ನ ಮದುವೆ ಆಗ್ಲಿಕ್ಕಂದ್ರೆ.
ನಂದು ದೊಡ್ಡ ಆಸ್ತಿ ಐತಿ.
ಏ ಮತ್ ಶಿಲ್ಪ ಎಲ್ಲಿ ಹೋದ್ಲ?
ಹ್ಮ್ ನಂದು ಐದು ಹೇಲಿನ ಕ್ಯಾಪ್ಟರ್ ಅದಾವು.
ಶಿಲ್ಪ ಯಾವ ಕೆಪ್ಟರ?
ಹೇಲಿನ ಕ್ಯಾಪ್ಟರ್.
ಅದು ಹೇಲಿನ ಕ್ಯಾಪ್ಟರ್ ಅಲ್ಲ, ಹೆಲಿಕಾಪ್ಟರ್.
ಹ್ಮ್ ಹಾ ಮ್ಯಾಗ ಹಾರ್ ಹೋಗಿದ್ದು ಒಂದು ವಾಪಸ್ ಬಂದಿಲ್ಲ.
ನೀನು ತಗೊಂಡು ಹೋಗೋದಿತ್ತ ಅವತರ ಹೆಣ ಎತ್ತಲತ್ತಾಗ ಕಳ್ಸಿರ ಹೋಗ್ತಿದ್ದಿ.
ಹ್ಮ್ ನನ್ನ ಮದುವೆ ಆಗ ನೀನು
ಹಾ ಮದುವೆ ಆದ್ಮೇಲೆ ನೀನು ಹಾರಿಸ್ಕೊಂಡು ಹೋಗ್ತೇನ?
ಏನೇನು ಚಂದ ಇಟ್ಕೊಂತೆ ನಾನು, ನನ್ನ ಬಗ್ಗೆ ಗೊತ್ತಿಲ್ಲ ನಿನಗ.
ಏನೇನದು?
ನಿನಗ ಊಟ ಮಾಡಿಸ್ತೀನಿ, ಹ ನಿನಗ ಏನ್ ಬೇಕು ಕಸ ತಿಕ್ತೆ, ಕಸ ಹೊಡಿಸ್ತೀನಿ, ಬಾಂಡೆ ತಿಕ್ತೀನಿ, ಬಟ್ಟೆ ತೊಳಿತೀನಿ.
ಹ್ಮ್ ಎಲ್ಲ ತುಳಿದ್ಯಾ?
ಹಾ ರಾತ್ರಿ ನೀನು ಎರಡು ಹಿಚಕಿ,
ಏ
ಏ
ಬಡ್ಯಾಕ ಮನಸ್ಸು ಬರೋಲ್ದಲ್ಲೋ ನಿನ್ನ.
ಕಾಲು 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 ಹಿಚಕಿ ನಿನಗೇನು ತ್ರಾಸ ಆಗದಾರ್ದಂಗ ನೋಡ್ಕೊಂತೀನಿ.
ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ, ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ, ನೋಡ್ಬಾರ್ದನ್ನ ನಾನ್ ನೋಡ್ದೆ.
ಬ್ಯಾಡಪ್ಪ, ಅವನವನು ಗೂಟಕ್ಕೆ ಹೆಣ ಬಂದು ಕುಡಿಸಿರ್ತಾರಲ್ಲ, ಸೇಮ್ ಹಂಗ ಮಾಡ್ತಾನ. ನೀನು ಮುಟ್ಟೋದಿಲ್ಲ, ನಾನು ನನ್ನ ಸ್ವಾಮನ್ನ ಮುಟ್ಟೋದಿಲ್ಲ ಅಂದ್ರೆ ನಿನ್ನ ಹೃದಯ ಮುಟ್ಟೋದಿಲ್ಲ ಅಂದೆ.
ಏ ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ, ಮುಟ್ಟಬೇಡ, ದೂರದಿಂತ್ರನ ಲವ್ ಮಾಡು.
ಏ ಓಕೆ, ದೂರಿಂದ ಲವ್ ಮಾಡ್ತಾನೆ ಮರ್ರೆ.
ಅದ್ರಾಗ ಯಾರು ಬೇಡ ಅಂದಾರ?
ಓಕೆ, ನಿನ್ನ ಮದುವೆ ಆಕಿನಂತ. ಹ್ಞೂ ಹ್ಞೂ ಇಷ್ಟೆಲ್ಲ ಆಸ್ತಿವಂತದಿ.
ಮದ್ವೆಕ್ಕೆ
ಹ್ಞೂ ಇದ್ದದು ಕಾಣ್ತೈತೆ ಅವು ಮರ್ರಯ್ಯ. ಮೂಡೆಲ್ಲ ಅವಸಟ ಮಾಡುವಂಗ ಮಾಡ್ತಾನ, ಏನು ಮಾಡೋದು? ತೋಳೇರ್ಸಿ ಅದ್ನಾರ ತೋರಿಸ್ಲಿಕ್ಕಪ್ಪ ಇದನ್ನಾರ. ಹಾ
ನೀ ಅವ್ರು ನೋಡಿಲ್ಲ ಅಂದ್ರೆ ನಾ ನೀ ಯಾರ ನೋಡ್ತಿಯಲ್ಲ, ಅದಕ್ಕೆ ಏರಿಸ್ತೇನೆ.
ಏ ಗುಂಡಿ ಗುಂಡಿ ಹಾಕಕ್ ಹೋಗ್ಬೇಡ ನೀ, ನಾ ಒಳ್ಳೆ ಬಿಚ್ಚಕಿನ ಈಗ ಸದ್ದು.
ಹ್ಮ್ ನಿನ್ನ ಮರ್ಜಿ, ಬೇಕಾದ ಬಿಚ್ಚು, ಯಾರು ಬೇಡ ಅಂದಾರ?
ಯಾವ್ದೆಲ್ಲ ಅಲ್ಲ, ನಿನ್ನ ಮದುವೆ ಅಕ್ಕ.
ನಿನಗೆ ಹೆಂಗ ಅಂಕತಿ ಹಂಗ ಬಿಚ್ಚು.
ಹಾ ಅಕ್ಕ ಅನ್ಲಿ ಏ ಆ ಕಡೆ ಹೇಳ. ಹ್ಞೂ, ನಿನ್ನ ಮದುವೆ ಹಾಕಿನಿ. ಮದುವೆ ಆದ್ಮೇಲೆ ಏನು ಮಾಡ್ತಿ?
ಏನು ಮಾಡ್ತೀನಿ? ಆಗಿರ ಆಗು, ಮುಂದೆ ನೋಡವಂತಿ ಏನು ಮಾಡ್ತೀನಿ ಏನಿಲ್ಲ ಅಂತೇಳಿ.
ನನಗೆ ನಂಗೆ ಅನಿಸೋಲ್ದು ಮಾರಯ್ಯ.
ಒಂದು ಸರಿ ಆಗಿರ ನೋಡು, ಬಾಡ ಒಂದು ವಾರದ ಪೂರ್ತಿ.
ನಿನ್ನ ಸೀರೆ, ನಿನ್ನ ಜಂಪರ, ನಿನ್ನ ಬಾವಡಿ ಎಲ್ಲ ಹಸನಾಗೆ ಒಕ್ಕೊಂಡ.
ಹಸಂಗಿನ ಹೋಗಿತ್ಯಾ?
ಹ್ಮ್ ಒಂದು ವಾರದ ಪೂರ್ತಿ ಕಾಗಿ ನೋಡಿ, ಮುಂದೆ ಕತ್ತಿನ ಬೇರೆ ಐತಿ.
ಏ ಹೊಳ್ ಏ ಇವತ್ತೊಂದು ತಾಸು ಹಾಕಿನ ಮಾರಯ್ಯ, ಇವತ್ತೊಂದ ದಿವಸ ಹಾಕಿನ, ಮುಂದಿನ ನೋಡೋಣಂತ ಹಾಕಿನಾಳ ಫಿಕ್ಸ್.
ಹಾ, ಮುಂದೆ ನೋಡವಂತೆ ಅದ. ಹಾ, ಪಿಕ್ಕ ಹಾ
ಒಟ್ ಮನಸ್ಸು ಹೋತ್ನೆ, ನಿನಗೆ ಮನಸ್ಸು ಕೊಟ್ಟಂಗ ಆತ ಅಪ್ಪಿ.
ಹೆಂಗ ಹೆಂಗಿರ್ಬೇಕು. ಹಾ ಹ್ಮ್
ಮತ್ತ ಮದುವೆ ಆಗ್ಬೇಕಾದ್ರ ನಾಳೆ ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಮನೆಗೆ ಬರ್ಬೇಕಾ?
ಎಷ್ಟಕ್ಕ?
ರಾತ್ರಿ ಹನ್ನೆರಡು ಗಂಟೆಗೆ
ಯಾಕ ಹಗಲೊತ್ತ ನಿನಗೆ ಪುರ್ಸೊತ್ತ ಇಲ್ಲ? ರಾತ್ರಿ ಎದಕ್ಕೆ ಬರ್ಬೇಕು?
ಗೊತ್ತಾಗೈತಿ ಅವ್ನ್. ಇಲ್ಲ, ರಾತ್ರಿ ಆದ್ರ ಅಪ್ಪ ಬೆಂಗಳೂರಿಗೆ ಹೋಗಿರ್ತಾನ, ಹಗ್ಲೊತ್ತ ಮನ್ಯಾಗ ಇರ್ತಾನ.
ಹ್ಮ್ ನನಗ ರಾತ್ರಿ ಬರಕ್ ಹೆದರಿಕೆ ಆಕೈತಿ.
ಯಾಕೋ
ದೇವುಗಳು ಒಪ್ಪರಿ ನಿಂದ್ರಿಸಿ ರೇಪ್ ಮಾಡಿದ್ರ
ಬರ್ಲಿ. ಏ ಹಂಗ್ಯಂಗ ನಾ ಇರ್ತೀನಲ್ಲ ನಿನ್ ಜೋಡ.
ಹ್ಮ್ ಏನ್ ರೇಪ್ ಮಾಡೋ ಮುಂದೆ ಬಂದು ಬಿಡಿಸ್ತೇನೆ ನೀನು?
ಹ್ಞೂ ಮತ್ತ ಅಲ್ಲ, ಪಾಪದ ರೇಪ್ ಮಾಡೋಂಗಾರ ಕಾಣ್ತಾತ ನಿನಗತ್ ಹೇಳ್ತಾನ, ಅದನ್ನ ಬಿಡೋದಿಲ್ಲ ನಾ.
ಏ ಹೇಳಕ್ ಬರೋದಿಲ್ಲ
ನೀನ್ ನೋಡ್ರಿ ಯಾರು ರೇಪ್ ಮಾಡ್ಬೇಕು ದೇವ್ರ,
ಹಂಗ. ನನ್ನ ರಗಡ್ ರೇಪ್ ಆಗ್ಯಾವ, ಬೆಳಕಿಗೆ ಬಂದಿಲ್ಲ, ಬೆಳಕಿಗೆ ಬಂದಿಲ್ಲ ಅವು, ಬಂದಿಲ್ಲ ಬಂದಿಲ್ಲ.
ರೇಪ್ ಆಗಿ ಹಿಂಗಾಗೈತಿ ಅದು. ಬೆಳಕಿಗೆ ಬಂದಿಲ್ಲ. ಆಯ್ತಲ್ಲ ಹಂಗಾದ್ರೆ ಅವ್ ಹೆಂಗೆ ರೇಪ್ ಮಾಡ್ತಾವ ನಾನು ನೋಡ್ತೀನಿ ಅಂತ. ರಾತ್ರಿ ಹನ್ನೆರಡು ಗಂಟೆಗೆ ಮರು ಮರಿಬೇಡ, ಪಕ್ಕ ಬರ್ತೀಯ?
ಏ ಪಕ್ಕ ಬರ್ತೇನೆ ಅಂದೆ. ಆ
ಮತ್ತ ನೀ ಹಂಗೆ ಮಾಡ್ಬೇಡ, ನೀ
ನೀ ಹೆಂಗ ಅಂತೀಯ ಹಂಗ, ಮತ್ತೆ ನೀ ನುಲ್ಲದೆ ಅಂದ್ರ ಮತ್ತೆ ನಾನು ನುಲಿತೀನಿ.
ಹಂಗಂತಿ.
ಏ ಬಟ್ಟೆ ಭಾರಿ ಅದಾವ ಬಿಡು, ಇದ್ರಾಗ ನನಗೂ ಒಂದ್ ಜೊತೆ ಬಟ್ಟೆ ಹಾಕಿದ್ದು ನೋಡು.
ನಿನಗೂ ಹಾಕಿದ್ದು ಹೊಲ್ಸಿದ್ರ ಮುಂದೆ ಹೊಲ್ಸತನಲ್ಲಿ ಯಾಕೆ ಚಿಂತೆ ಮಾಡ್ತಿ?
ಹೆಂಗಿರ್ಬೇಕು ಮತ್ತ?
ಹಾ ಬಾ ಮಾವ, ಮತ್ತೆ ಕೊಡ.
ಯಬಸ್ ಯಬಸ.
ಎಲ್ಲಿ ಕಡೆ ಎಬ್ಸೋದು, ಎಬ್ಸಿದ್ರು ಕೆಲಸ ಇಲ್ಲ ಇಲ್ಲಿ. ಏನಾರ ಎಬ್ಸ್ಲೆ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಒಟ್ಟ ಇಲ್ಲ.
ಹತ್ತಿರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯಕ್ಕಿ ಏನಂತ. ಹೌದಲ್ಲ ಹುಲ್ಯಾಳ ಹೂವ ನನಗ ಕೊಟ್ಟೆಲ್ಲ ಮನೆ ಗಂಡನೋವ. ಹೊಡಿಯ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತರ ಹಣಮಪ್ಪನಂಗಾರ ಮೊದಲನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅಳತಿದೆ ನನ್ನ ನಿನ್ನ ಕಂಡಂತೆ. ಮದುವೆಗೆ ಹೊರಟಿದೆ ಮಂಗಳರ ದಿವಸ ಹರಿಯತಿ ಏನಂತೆ. ಹಾಳನ ಹುಲ್ಯಾಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತರ ಹಣಮಪ್ಪನಂಗಾರ ಮೊದಲನ ನಾನಿನ ಬಿಡಲಿಲ್ಲ. ಬಡಚಿನ ಮಲಗಿ ಗೋಕಕ ಫಲಸ ತಿರುಗಿದೆ ನೆನಪಿಲ್ಲ. ಗೋಕಕ ಕರೆದದ ಬೆಳಗವ ಕೊಂಡ ತಿಂದದು ನೆನಪಿಲ್ಲ. ವಿನಯಕ ಪಾಪದ ದೋಸರಸನ ಹುಡುಕದ ನೆನಪಿಲ್ಲ. ಹುಕ್ಕೇರ ಪುರದಲ ಪಾನಿಪುರ ಬೇರೆ ಬೇರೆ ತಿಂದದ ನೆನಪಿಲ್ಲ. ಎನಿಸಿದನೆಲ್ಲ ಹಂಗಸೇನಂತ ಕೃಪಗಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟದ ಏನಾದ ಕಬಲ ಅಳತೇನ. ರಾತ್ರಿ ಬೆಳತನ ನಿನ್ನ ತಿರುಗಾದ ಅಷ್ಟಿಲ್ಲ ನೆತ್ತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತರ ಹಣಮಪ್ಪನಂಗಾರ ಮಠತನ ನಾನಿನ ಬಿಡಲಿಲ್ಲ.
ಏನ್ ಅಳಿಗಾಡ್ಸಕ್ಕಿ?
ಎಲ್ಲ ಅಳಿಗಾಡ್ತತೇನತ್ ನೋಡಿ ಹೇಳ.
ತಣ್ಣಗಾಗಿರೇನ್ರಿ?
ಹುಡುಕ್ಯಾಡಿದ್ರು ಸಿಗುದಿಲ್ಲ ಅವು.
ಗೊತ್ತಾಗೈತೆ ನನಗೆ ಅವಾಗ.
ಹ್ಮ್ ಅವೆಲ್ಲ
ಅದನ್ನ ಏನಾರ ಇನ್ನು ಎಬ್ಬಿಸ್ಬೇಕಾರ
ಪೇ ಅವೆಲ್ಲ ಪೇಸ್ ಲಾಕ್ ಇಟ್ಟೇವ್ ನಾವು.
ನೋಡ್ಬೇಕು. ಪೇಸ್ಲೋಕ ಆಯ್ತ ಹಂಗಾದ್ರ ನಿನ್ನ ಪ್ರೀತಿ ಮಾಡ್ತೀನ, ಮತ್ತು ನೀ ಯಾರನ್ನೂ ಮಾಡ್ಬಾರ್ದು.
ಹ್ಮ್ ಏ ಏ ಮೋಸ ಮಾಡೋದು ನಮ್ಮ ಕಡೆ ಪದ್ಧತಿನ ಇಲ್ಲ. ಪಕ್ ಹೋಗೋಣ.
ಬಾ ಹಂಗಾದ್ರೆ ಹೋಗೋಣ. ರಾತ್ರಿ ಹನ್ನೆರಡಕ್ಕೆ ಬರೋದು ಮಾತ್ರ ಮರಿಬೇಡ.
ಏ ಪಕ್ಕ ಬರ್ತೇನೆ ಅಂದೆ, ಪಕ್ಕ.
ಪಕ್ಕ ಬರ್ತೀಯಲ್ಲ? ಹಾ,
ಹ
ಬಿಟ್ಟು ಹೋಗಕ್ ಮನ್ಸ ಬರೋಲ್ದ.
ಹಿಂಗಂದೆ ಅಂದ್ರೆ ನಾನು ಬಂದು ಬಿಡ್ತೇನೆ ನೋಡು.
ನೀನು ಬರ್ತೀಯ? ಬೇಡ ಮರ್ರೆ, ನಾಳೆ ರಾತ್ರಿ ಬಾ.
ನಿನ್ನ ನಾಳೆ ನಾಳೆ. ಆ?
ನೀವು ಒಂದು ದೊಡ್ಡ ದೇವಾಗ್ಯನ.